ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ kumaraswamy ಅವರ ಪ್ರಮಾಣ ವಚನ ಸ್ವೀಕಾರ ಮಾಡಿರೋದನ್ನು ನಾವೀಗ ಗಮನಿಸಬಹುದು. ಉಪಮುಖ್ಯಮಂತ್ರಿಯಾಗಿ ಪ್ರತಿಜ್ಞಾವಿಧಿಯನ್ನ ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ Congress ಪಕ್ಷದ ವತಿಯಿಂದ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಿದ್ದಾರೆ. ಇನ್ನು ತೃತೀಯ ರಂಗದ ನಾಯಕರ ಎದುರಲ್ಲೇ ಎಚ್ ಡಿ ಕೆ ಪಟ್ಟಾಭಿಷೇಕ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸಾಕಷ್ಟು ಜನರ ಆಶೀರ್ವಾದ ಹಾ ಒಂದು ಹಾರೈಕೆಯನ್ನು ನಾವು ನೋಡ್ತಾ ಇದ್ದೇವೆ. kumaraswamy ಪಟ್ಟಾಭಿಷೇಕಕ್ಕೆ BJP ನಾಯಕರು ಬರದೇ ಇರೋದನ್ನು ಕೂಡ ನಾವು ನೋಡಬಹುದು. ಎಚ್ ಡಿ kumaraswamy ಅವರ ಪ್ರಮಾಣ ವಚನಕ್ಕೆ ಕೇಂದ್ರ ಮತ್ತು ರಾಜ್ಯದ ನಾಯಕರು, ಅಂದರೆ ಇಲ್ಲಿ BJP ಮೈತ್ರಿ ಪಕ್ಷಗಳ ನಾಯಕರು ಕಾರ್ಯಕ್ರಮಕ್ಕೆ ಗೈರಾಗಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಂದರೆ ಇಲ್ಲಿ ಎಷ್ಟರ ಮಟ್ಟಿಗೆ ಅವರಿಗೆ ಅಧಿಕಾರ ತಪ್ಪಿರುವ ಹಿನ್ನೆಲೆಯಲ್ಲಿ ಒಂದು ರೀತಿಯಾದಂಥ ಬೇಸರ ಇದೆ ಅನ್ನೋದನ್ನು ನಾವು ವ್ಯಕ್ತ ಮಾ ಪಡಿಸಬಹುದು. ರಾಜ್ಯದ ಇಪ್ಪತ್ತೈದನೇ ಮುಖ್ಯಮಂತ್ರಿಯಾಗಿ ಎಚ್ ಡಿ kumaraswamy ಅವರು ಕಂಗೊಳಿಸ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಯಾಗಿ ಪ್ರತಿಜ್ಞಾವಿಧಿಯನ್ನು ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ Congress ಪಕ್ಷದ ವತಿಯಿಂದ ಸ್ವೀಕರಿಸಿದ್ದಾರೆ. ಈ ಮೈತ್ರಿ ಸರ್ಕಾರ ಎಷ್ಟರ ಸುಭದ್ರ ಸರ್ಕಾರವನ್ನು ಕೊಡುತ್ತೆ, ಕೊಡ್ಲಿ ಅನ್ನುವ ಒಂದು ಆಶಯ ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಹಾಗೆಯೇ ಜೊತೆಗೆ ತೃತೀಯ ರಂಗದ ನಾಯಕರ ಒಗ್ಗಟ್ಟು ಪ್ರದರ್ಶನಕ್ಕೂ ಕೂಡ ಇವತ್ತಿನ ವಿಧಾನಸೌಧದ ಮೆಟ್ಟಿಲುಗಳು ವೇದಿಕೆಗೆ ಸಾಕ್ಷಿಯಾಗಿದ್ದನ್ನು ನಾವು ನೋಡಬಹುದು. ಎಚ್ ಡಿ kumaraswamy ಅವರ ಪ್ರಮಾಣ ವಚನಕ್ಕೆ ಕೇಂದ್ರ ಮತ್ತು ರಾಜ್ಯದ BJP ನಾಯಕರು ಬರದೇ ಇರೋದನ್ನು ನಾವು ಗಮನಿಸಬಹುದು. ಇದನ್ನು ಸಂಪೂರ್ಣವಾಗಿ ಒಂದು ಕರಾಳ ದಿನಾಚರಣೆಯನ್ನಾಗಿ ನಾವು ಮಾಡ್ತಾ ಇದ್ದೇವೆ, ಕರಾಳ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ ಅನ್ನೋ ಮಾತುಗಳು BJP ವಲಯದಿಂದ ಕೇಳಿ ಬರ್ತಾ ಇದೆ. ಹಾಗೆಯೇ ಬಿ ಎಸ್ yaddyurappa ಸವಾಲುಗಳನ್ನ ಹಾಕಿ ಹಾಕಿರೋದನ್ನು ಕೂಡ ನಾವು ನೋಡಬಹುದು. kumaraswamy ಅವರೇ, ಅದು ಯಾವ ರೀತಿಯಾಗಿ ನೀವು ರೈತರ ಸಾಲವನ್ನು ಸಂಪೂರ್ಣ ಮಾ ಸಾಲ ಮನ್ನಾ ಮಾಡ್ತೀರಿ ನೋಡೋಣ, ಒಂದು ವೇಳೆ ನೀವು ಮಾಡದೇ ಹೋದರೆ ಅದಕ್ಕೆ ನಾವು ಸುಮ್ಮನೆ ಇರೋದಿಲ್ಲ, ನಾನು ಸುಮ್ಮನೆ ಇದ್ದರೆ ಬಿ ಎಸ್ yaddyurappa ಅಲ್ಲ ಅನ್ನೋ ಮಾತುಗಳನ್ನು ಅವರು ಹೇಳಿದ್ದಾರೆ. ರೈತರಿಂದ ಈಗಾಗಲೇ ಒಂದು ಹೋರಾಟದ ಕಾವನ್ನು ಜಾಸ್ತಿ ಮಾಡಿಸುವ ನಿಟ್ಟಿನಲ್ಲಿ ಬಿ ಎಸ್ yaddyurappa ಮುಂದಾಗಿದ್ದಾರೆ. ಎಚ್ ಡಿ kumaraswamy ಅವರಿಗೆ ಸದ್ಯಕ್ಕೆ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದ್ದಾರೆ. ಆದರೆ ಅವರ ಕೊಟ್ಟಂಥ ಪ್ರತಿಜ್ಞೆಯನ್ನು ಕೂಡ ಮರೀಲಿಂಗಿಲ್ಲ, ಆ ಮರಿ ಮರಿಬಾರ್ದು ಅನ್ನೋ ಒಂದು ಮಾತುಗಳನ್ನು ಕೂಡ ಅವರು ಗಮನಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಧಿಕಾರದ ದಾಹದಲ್ಲಿ ಅಧಿಕಾರಕ್ಕೆ ನಾವು ಬರಬೇಕು ಅನ್ನುವ ಹುಮ್ಮಸ್ಸಿನಲ್ಲಿ ಕೊಡುವಂಥ ಮಾತುಗಳು ಪ್ರಣಾಳಿಕೆಯ ರೂಪದಲ್ಲಿ ಬಂದಿರುತ್ತವೆ. ಆದರೆ ಅವುಗಳನ್ನು ಈಡೇರಿಸುವ ಹೊಣೆಗಾರಿಕೆ, ಜವಾಬ್ದಾರಿ ಕೂಡ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ರಾಜಕೀಯ ನಾಯಕರುಗಳಿಗೆ. ಆ ಒಂದು ಜವಾಬ್ದಾರಿ kumaraswamy ಯವರ ಹೆಗಲ ಮೇಲಿದೆ. ಮೈತ್ರಿ ಸರ್ಕಾರದಲ್ಲಿರುವಂಥ Congress ಪಕ್ಷದ ನಾಯಕರನ್ನ ಒಪ್ಪಿಸುತ್ತಾರೋ ಒಪ್ಪಿಸೋದಿಲ್ಲವೋ ಅದೆಲ್ಲ ಪ್ರಶ್ನೆ. ನಮಗೆ ಅವರು ಏನು ಮಾತು ಕೊಟ್ಟಿದ್ರು ಆ ಮಾತನ್ನ ನಡೆಸಿಕೊಳ್ಳಿ, ಆ ಮಾತನ್ನ ಪಾಲನೆ ಮಾಡಲಿ ಅನ್ನೋ ಒಂದು ಕಿವಿ ಮಾತನ್ನ, ಒತ್ತಡವನ್ನ, ಒತ್ತಾಯವನ್ನ ಇಲ್ಲಿ ರಾಜ್ಯದ ರೈತರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಹಜವಾಗಿ ರೈತ ಬೆನ್ನೆಲುಬು ಅಂತ ನಾವು ಹೇಳ್ತೇವೆ. ಆದರೆ ಆ ರೈತ ದೇಶದ ಬೆನ್ನೆಲುಬು ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಒಂದು ಟೇಕನ್ ಫಾರ್ ಗ್ರಾಂಟೆಡ್ ಓಟಿಗೆ ಮಾತ್ರ ಸೀಮಿತವಾಗ್ತಿದ್ದಾನಾ ಅನ್ನುವ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾದಂಥ ಒಂದು ಸಂದರ್ಭ ಬಂದಿದೆ. BJP ಮೈತ್ರಿ ಪಕ್ಷಗಳ ನಾಯಕರು ಇವತ್ತು ಕಾರ್ಯಕ್ರಮಕ್ಕೆ ಗೈರಾಗಿಲ್ಲ. BJP ಯ ರಾಜ್ಯ ನಾಯಕರು ಕೂಡ ಇಲ್ಲಿ ಗೈರಾಗಿದ್ದಾರೆ. BJP ಯ ರಾಜ್ಯ ನಾಯಕರು ಕೂಡ ಈ ಕಾರ್ಯಕ್ರಮಕ್ಕೆ ಬಾರದೇ ಇರೋದನ್ನು ನಾವು ನೋಡಬಹುದು. ಒಟ್ಟಿನಲ್ಲಿ BJP ಯ ಈ ಒಂದು ಆಕ್ರೋಶ ವಿರೋಧ ಪಕ್ಷವಾಗಿ ಇಲ್ಲಿ ಹೊರಹೊಮ್ಮಬೇಕಾದಂಥ ಒಂದು ಸಂದರ್ಭ ಬಂದಿದೆ. ಹೀಗಾಗಿ BJP ನಾಯಕರು ಮುಂದೆ ಯಾವ ರೀತಿಯಾಗಿ ಆಡಳಿತಕ್ಕೆ ಸಹಕಾರವನ್ನು ಕೊಡ್ತಾರೆ ಅನ್ನೋದು ಕೂಡ ಯಕ್ಷ ಪ್ರಶ್ನೆಯಾಗಿ ಕಂಗೊಳಿಸ್ತಾ ಇದೆ. ಪ್ರಜಾಪ್ರಭುತ್ವದ ಸಂಭ್ರಮದಲ್ಲಿ ಕರುನಾಡ ಜನತೆ ಇರಬೇಕು ಅಂತ ಆದರೆ ಇಲ್ಲಿ ಅವರು ಕೊಟ್ಟಂಥ ಮಾತುಗಳನ್ನು ರಾಜಕೀಯ ನಾಯಕರುಗಳು, ಅಧಿಕಾರದಲ್ಲಿರುವಂಥ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದಂಥ ಎಚ್ ಡಿ kumaraswamy ಅವರು ಆ ಮಾತನ್ನು ಪಾಲನೆ ಮಾಡಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಮೈತ್ರಿ ಸರ್ಕಾರದಲ್ಲಿ ಭಾಗಿಯಾಗಿರುವಂಥ Congress ಪಕ್ಷದ ನಾಯಕರುಗಳನ್ನು ಯಾವ ರೀತಿ ತಮ್ಮ ಗಣನೆಗೆ ತೆಗೆದುಕೊಳ್ತಾರೆ, ಸರ್ಕಾರದ ಎಲ್ಲ ನಿಯಮಾವಳಿಗಳನ್ನು ಯಾವ ರೀತಿ ಪಾಲನೆ ಮಾಡ್ತಾರೆ, ಸುಭಿಕ್ಷ ಸರ್ಕಾರ ಸಮೃದ್ಧ ರಾಜ್ಯಕ್ಕೆ ಯಾವ ರೀತಿಯಾಗಿ ಕೊಡುಗೆಯನ್ನು ಕೊಡ್ತಾರೆ, ಕೇವಲ ಇಪ್ಪತ್ತು ತಿಂಗಳ ಕೊಟ್ಟಂಥ ಒಂದು ಆಡಳಿತವನ್ನು ಮುಂದೆ ಯಾವ ರೀತಿಯಾಗಿ ಮಾದರಿಯನ್ನಾಗಿ ಮಾಡಿಕೊಂಡ್ರು, ಪ್ರತಿ ಬಾರಿಯಾಗಿಯೂ ಕೂಡ ಪ್ರತಿ ಬಾರಿ ಮತಯಾಚನೆ ಮಾಡುವ ಸಂದರ್ಭದಲ್ಲಿಯೂ ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ, ಕಳೆದ ಅಧಿಕಾರದ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಯಾವೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಯಾವೆಲ್ಲ ಸೇವೆಗಳನ್ನು ಮಾಡಿದ್ದಾರೆ, ಯಾವೆಲ್ಲ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ, ಅವುಗಳನ್ನು ಮುಂದಿಟ್ಟುಕೊಂಡು ಇಲ್ಲಿ ಮತಯಾಚನೆ ಮಾಡಿದರು. ಆದರೆ ಈ ಬಾರಿಯ ಅವರು ಕೊಡ್ತಾ ಇರುವಂಥ ಒಂದು ಆಡಳಿತ ಇನ್ನೂ ಉತ್ಕೃಷ್ಟವಾಗಿರಲಿ, ಎಲ್ಲರೂ ಕೂಡ ಮೆಚ್ಚುವಂತಾಗಿರಲಿ, kumaraswamy ಅವರ ಕನಸು ನನಸಾಗಲಿ. ಕೇವಲ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ದಾಹವನ್ನು ತೀರಿಸಿಕೊಳ್ಳದೆ ರಾಜ್ಯದ ಜನತೆಗೋಸ್ಕರ ನಿಜಕ್ಕೂ ಇವತ್ತಿನ ಪ್ರಮಾಣ ವಚನವನ್ನು ಅವರು ಸ್ವೀಕರಿಸಿದ್ದೇ ಆದರೆ ನಿಜಕ್ಕೂ ಅವರೊಬ್ಬ ಪವರ್ಫುಲ್ ಲೀಡರ್ ಆಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ.